ಭಾರತೀಯರ ಹಿಂದೂಗಳ ಬಹುದಿನಗಳ ಕನಸು, ಬಹು ವರ್ಷಗಳ ಕನಸು ಅಯೋಧ್ಯೆಯಲ್ಲಿ ರಾಮ ಮಂದಿರ. ಇನ್ನೇನು ಕೆಲವೇ ದಿನಗಳಲ್ಲಿ ಭವ್ಯವಾದಂತಹ ರಾಮನ ಮಂದಿರ ತಲೆ ಎತ್ತಿ ನಿಲ್ತಾ ಇದೆ. ರಾಮದೇವರು ವಿರಾಜಮಾನ ಆಗಲಿಕ್ಕಿದ್ದಾರೆ. ಮೂಲ ರಾಮಾರ್ಚಕರ ಆಗಿ ನೀವು ಈ ಮಂದಿರದ ಬಗ್ಗೆ ಏನು ಒಂದು ವಿಷಯವನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಸನಾತನ ಭಾರತೀಯ ಹಿಂದೂಗಳೆಲ್ಲರ ಅದೇ ರೀತಿಯಾಗಿ ನಮ್ಮ ಭಾರತೀಯರ ಒಂದು ವಿಶೇಷವಾದ ನಿರೀಕ್ಷೆ ಸರಯೂ ತೀರದ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ. ಇದು ಶತಶತಮಾನಗಳಿಂದಲೂ ಕೂಡ ನಿರೀಕ್ಷಿಸಿರತಕ್ಕಂಥದ್ದು. ಇದು ಭಗವಂತನ ದಯೆ. ಅದೇ ರೀತಿಯಾಗಿ ಎಲ್ಲ ಹಿಂದೂ ಮುಖಂಡರ ಒಂದು ವಿಶೇಷವಾದ ಪ್ರಯತ್ನದಿಂದ ಇದೇ ತಿಂಗಳು ಇಪ್ಪತ್ತೆರಡು ಸಾಕಾರಗೊಳ್ತಾ ಇದೆ ಎಂಬುದು ನಮ್ಮೆಲ್ಲರಿಗೂ ಕೂಡ ತುಂಬ ಸಂತಸದ ಸಮಾಚಾರ. ನಮ್ಮ ಶ್ರೀಮಠದಲ್ಲಿ ಪೂಜೆಗೊಳ್ಳುವಂತಹ ರಾಮದೇವರು ಮೂಲ ರಾಮದೇವರು ಎಂಬುದಾಗಿ ಪುರಾಣಗಳಲ್ಲಿ, ಇತಿಹಾಸಗಳಲ್ಲಿ, ಹರಿದಾಸ್ ಸಾಹಿತ್ಯದಲ್ಲಿ, ಅನೇಕ ಕಾವ್ಯಗಳಲ್ಲಿ ವಿಶೇಷವಾಗಿ ಪ್ರತಿಪಾದಿತನಾದಂತಹ ರಾಮ ನಮ್ಮ ಶ್ರೀಮಠದಲ್ಲಿ ಪೂಜೆಗೊಳ್ಳುವಂಥ ರಾಮ. ಈ ರಾಮನ ಮೂರ್ತಿ ದೇವಲೋಕದಲ್ಲಿ ಪ್ರತಿಮಾ ಮಾಧ್ಯಮದಲ್ಲಿ ಬ್ರಹ್ಮದೇವರು ಭಗವಂತನನ್ನು ಆರಾಧಿಸಬೇಕು ಎಂಬುದಾಗಿ ಸಂಕಲ್ಪಿಸಿ ವಿಶ್ವಕರ್ಮನಿಂದ ಆ ಪ್ರತಿಮೆಯನ್ನು, ಶುದ್ಧ ತಾಮ್ರಮಯವಾದಂತಹ ಪ್ರತಿಮೆಯನ್ನು, ಸಕಲ ಸಲ್ಲಕ್ಷಣಗಳಿಂದ ಕೂಡಿರತಕ್ಕಂಥ ಪ್ರತಿಮೆಯನ್ನು ತಯಾರಿಸಿ ಬ್ರಹ್ಮದೇವರು ಪ್ರತಿಮಾ ಮಾಧ್ಯಮದಲ್ಲಿ ಪೂಜಿಸಿ ಕಾಲಕ್ರಮವಾಗಿ ಎಲ್ಲ ದೇವಾನುದೇವತೆಗಳು, ಋಷಿ ಮುನಿಗಳು ಪೂಜಿಸಿ ಅಯೋಧ್ಯೆಯ ನಗರಕ್ಕೂ ಕೂಡ ಆ ಮೂರ್ತಿ ಬಂದಿದೆ. ರಾಮನ ಪೂರ್ವಜರು ಕೂಡ ಆ ಮೂರ್ತಿಯನ್ನು ಪೂಜಿಸಿದ್ದಾರೆ. ಸ್ವತಃ ರಾಮನು ಕೂಡ ಆ ಮೂರ್ತಿಯನ್ನು ಪೂಜಿಸಿ ಆ ನಂತರ ಅದು ಮೂಲ ರಾಮನಾಗಿ ಪರಿವರ್ತನೆ ಆಯಿತು. ರಾಮನು ತನ್ನನ್ನು ತಾನು ಪೂಜಿಸೋದು ಹೇಗೆ ಅಂತ ನಮಗೆಲ್ಲ ಸಂಶಯ. ಮರ್ತ್ಯಾವತಾರಸ್ತ್ವಿಹ ಮರ್ತ್ಯ ಶಿಕ್ಷಣಂ ಎಂಬುದಾಗಿ ಶಾಸ್ತ್ರದಲ್ಲಿ ಹೇಳಿದಂತೆ ಅವನು ಮನುಷ್ಯ ಅವತಾರವನ್ನು ಎತ್ತಿ, ಭಗವಂತ ಮನುಷ್ಯ ಅವತಾರವನ್ನೆತ್ತಿ ಮನುಷ್ಯರು ಹೇಗೆ ವರ್ತಿಸಬೇಕು, ಹೇಗೆ ಪೂಜಿಸಬೇಕು, ಹೇಗೆ ಆರಾಧಿಸಬೇಕು ಎಂಬುದಾಗಿ ತಿಳಿಸಲು ಸುಖವಾಗಿ ಪ್ರತಿಮಾ ಮಾಧ್ಯಮದಲ್ಲಿ ತನ್ನನ್ನು ತಾನೇ ಭಗವಂತ ಪೂಜಿಸಿದ್ದಾನೆ. ಹೇಗೆ ಒಬ್ಬ ಗುರುಗಳ ಹತ್ರ ಶಿಷ್ಯ ಅಧ್ಯಯನವನ್ನು ಮಾಡಬೇಕು ಎಂಬುದನ್ನು ಸಾಂದೀಪಿನಿ ಆಚಾರ್ಯರ ಹತ್ರ ಕೃಷ್ಣ ಪರಮಾತ್ಮ ತೋರಿಸಿಕೊಟ್ಟನೋ ಹಾಗೆ ಭಗವಂತ ಶ್ರೀರಾಮ ತನ್ನ ಮೂರ್ತಿಯನ್ನು ತಾನು ಪೂಜಿಸಿ ಹೇಗೆ ಮನುಷ್ಯರು ಆ ಪ್ರತಿಮೆಯನ್ನು ಪೂಜಿಸಬೇಕು, ಪ್ರತಿಮಾ ಮಾಧ್ಯಮದಲ್ಲಿ ಪೂಜಿಸಬೇಕು ಎಂಬುದಾಗಿ ಅದನ್ನು ತಿಳಿಸಿಕೊಟ್ಟಂತಹ ಸಂಗತಿ. ಅಂತಹ ಪ್ರತಿಮೆ ಅಯೋಧ್ಯೆಯಲ್ಲಿಯೂ ಕೂಡ ಪೂಜೆಗೊಂಡಂತಹದ್ದು. ಇವತ್ತು ರಾಘವೇಂದ್ರ ಸ್ವಾಮಿಗಳವರ ಮಠದಲ್ಲಿ ಶ್ರೀಮದ್ ಆಚಾರ್ಯರಿಂದ ಅವರ ಶಿಷ್ಯ ಪರಂಪರೆಯಲ್ಲಿ ಬಂದು ರಾಘವೇಂದ್ರ ಸ್ವಾಮಿಗಳವರೇ ಮೊದಲಾದ ದೊಡ್ಡ ದೊಡ್ಡ ಜ್ಞಾನಿಗಳಿಂದ ಪೂಜಿಸಿದಂತಹ ಪ್ರತಿಮೆ ಮಠದಲ್ಲಿ ಪ್ರತಿನಿತ್ಯವೂ ಪೂಜೆಗೊಳ್ತಾ ಇದೆ. ಆದ್ದರಿಂದ ನಮ್ಮ ಶ್ರೀಮಠಕ್ಕೂ ಅಯೋಧ್ಯೆಗೂ ವಿಶೇಷವಾದಂತಹ ಒಂದು ನಂಟು. ಜೊತೆಗೆ ನಾವು ಕೂಡ ರಾಮ ಮಂದಿರದ ನಿರ್ಮಾಣದ ಕಾರ್ಯದಲ್ಲಿ ಅನೇಕ ಬಾರಿ ಅಲ್ಲಿ ಭೇಟಿಯನ್ನು ನೀಡಿ ಅದರ ಕಟ್ಟಡದ ನಿರ್ಮಾಣವನ್ನು ಕೂಡ ಪರಿಶೀಲಿಸಿದ್ದೇವೆ. ಜೊತೆಗೆ ಅದರ ಪರಿಪೂರ್ಣತೆಗೆ ಶೀಘ್ರವಾಗಿ ಆಗಲಿಕ್ಕೆ ದೇವರಲ್ಲಿ ಪ್ರಾರ್ಥಿಸುವ ಮೂಲಕ ನಮ್ಮ ಪಾಲಿನ ದೇಣಿಗೆಗಳಾಗ್ಬೋದು ಅಥವಾ ವಾಕ್ ಸಹಾಯವಾಗ್ಬೋದು, ಎಲ್ಲವನ್ನೂ ಸೇವಾ ರೂಪದಲ್ಲಿ ನಾವು ಮಾಡಿದ್ದೇವೆ. ಸಮಗ್ರ ಅಯೋಧ್ಯ ರಾಮ ಮಂದಿರಕ್ಕೆ ಏನು ವಿದ್ಯುತ್ತಿನ ಸಂಪರ್ಕ ನೀಡ್ತಾ ಇದ್ದಾರೆ, ಅದು ನಮ್ಮ ಕನ್ನಡಿಗರು, ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಮಾಡಿದ್ದಾದ್ದರಿಂದ ಅವರು ನಮ್ಮನ್ನು ಅವಶ್ಯವಾಗಿ ಬಂದು ಅದನ್ನು ಸಾಂಕೇತಿಕವಾಗಿ ಉದ್ಘಾಟಿಸಬೇಕು ಅಂತ ಹೇಳಿದರು. ಅದನ್ನು ನಾವು ಉದ್ಧಾ ಉದ್ಘಾಟಿಸಿ ಬಂದಿದ್ದೇವೆ. ಹೀಗೆ ಹತ್ತು ಹಲವು ರೀತಿಯಲ್ಲಿ ಸಂಬಂಧವನ್ನು ಹೊಂದಿರತಕ್ಕಂಥ ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಮಠ, ಅದೇ ರೀತಿಯಾಗಿ ರಾಘವೇಂದ್ರ ಸ್ವಾಮಿಗಳವರ ಎಲ್ಲ ಭಕ್ತವೃಂದ, ಶಿಷ್ಯವೃಂದ, ಜೊತೆಗೆ ಸಮಗ್ರ ಭಾರತೀಯರು, ಅದೇ ರೀತಿಯಾಗಿ ವಿಶ್ವದಲ್ಲಿರ್ತಕ್ಕಂತಹ ಎಲ್ಲ ರಾಮನ ಭಕ್ತರು ಕೂಡ ಸಂತಸವನ್ನು ಪಡುವಂತಹ, ಆರಾಧಿಸುವಂತಹ, ಹಬ್ಬದ ಸಂಭ್ರಮವನ್ನು ಆಚರಿಸುವಂತಹ ಒಂದು ಪರ್ವಕಾಲ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ನಡೀತಾ ಇದೆ. ನಾವೆಲ್ಲರೂ ಕೂಡ ವಿಶೇಷವಾಗಿ ರಾಮನನ್ನು ಪ್ರಾರ್ಥಿಸೋಣ, ಆರಾಧಿಸೋಣ, ಭಜಿಸೋಣ. ಆ ದಿನ ಅನೇಕ ಶುಭ ಕಾರ್ಯಗಳನ್ನು ಮತ್ತು ಅನ್ನದಾನದ ಕಾರ್ಯವನ್ನು, ಪ್ರಾರ್ಥನೆಗಳನ್ನು, ದೀಪವನ್ನು ಬೆಳಗುವ ಮೂಲಕ, ಭಗವಂತನನ್ನು ಪೂಜಿಸುವ ಮೂಲಕ, ಭಗವಂತನ ಭಾವಚಿತ್ರಗಳಿಗೆ ಪುಷ್ಪ ಅಲಂಕಾರವನ್ನು ಮಾಡಿ ಪೂಜಿಸುವ ಮೂಲಕ ಹತ್ತು ಹಲವು ರೀತಿಯಿಂದ ಆ ದಿನವನ್ನು ಹಬ್ಬದ ದಿನವನ್ನಾಗಿ ನಾವೆಲ್ಲ ಆಚರಿಸೋಣ.
ಜನವರಿ ಇಪ್ಪತ್ತೆರಡು ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆ ದಿವಸನೇ ತಾವು ತಮ್ಮ ಅಮೃತ ಹಸ್ತದಿಂದ ಮಂತ್ರಾಲಯದಲ್ಲಿ ಬೃಹತ್ ಆಕಾರದ ರಾಮನ ಒಂದು ಪ್ರತಿಮೆಯನ್ನು ಶಿಲಾನ್ಯಾಸವನ್ನು ಮಾಡಲಿಕ್ಕಿದ್ದೀರಿ. ಅದರ ಬಗ್ಗೆ ಹೇಳೋದಾದರೆ ಏನು ಹೇಳ್ತೀರಿ?
ನಮಗೂ ಕೂಡ ಅಯೋಧ್ಯೆಗೆ ವಿಶೇಷವಾದ ಆಹ್ವಾನ ಅನ್ನುವಂಥದ್ದು ಬಂದಿದೆ. ನಾವು ಅಲ್ಲಿಗೆ ತೆರಳಬೇಕಾಗಿದೆ. ಆದರೆ ಮಂತ್ರಾಲಯದಲ್ಲಿ ಅದೇ ದಿನ ಭವ್ಯವಾದಂತಹ ಐವತ್ತೆರಡು ಅಡಿಯ ಭವ್ಯ ಏಕಶಿಲಾ ರಾಮನ ವಿಗ್ರಹವನ್ನು ಸ್ಥಾಪನೆ ಮಾಡಲು ಸಂಕಲ್ಪಿಸಿದ್ದೇವೆ. ಈಗಾಗಲೇ ಮೂರ್ತಿ ತಯಾರಾಗಿದೆ. ಆ ದಿನ ಅದನ್ನು ನಿಲ್ಲಿಸಿ, ಅದಕ್ಕೆ ಒಂದು ಬೇಸ್ಮೆಂಟ್ ಪ್ಲಾಟ್ಫಾರ್ಮ್ ಮೇಲೆ ನಿಲ್ಲಿಸಿ, ಪೀಠದ ಮೇಲೆ ನಿಲ್ಲಿಸಿ ಸಾಂಕೇತಿಕವಾದ ಪೂಜೆಯನ್ನು ಅಲ್ಲಿ ನಾವು ಮಾಡಿ, ಭಜನೆ, ಪ್ರಾರ್ಥನೆ ಮತ್ತು ಲೋಕ ಕಲ್ಯಾಣಕ್ಕೋಸ್ಕರವಾಗಿ ಅನೇಕ ಹೋಮಗಳನ್ನು, ಹವನಗಳನ್ನು ಅಲ್ಲಿ ಮಾಡಿ ಸಮರ್ಪಿಸುವ ಹಿನ್ನೆಲೆಯಲ್ಲಿ ಅಯೋಧ್ಯೆಗೆ ಹೇಗೆ ಹೋಗಬೇಕು ಎಂಬುದನ್ನು ಕೂಡ ನಾವು ಚಿಂತನೆ ನಡೆಸ್ತಾ ಇದ್ದೇವೆ. ವಾಯುಯಾನದ ಮೂಲಕವಾಗಿ ಇಲ್ಲಿ ಬೇಗ ಮುಗಿಸಿ ಹೋಗಲಿಕ್ಕಾದರೆ ನಾವು ಖಂಡಿತ ಹೋಗ್ತೇವೆ. ಇಲ್ಲದಾದರೆ ಇಲ್ಲಿ ಕಾರ್ಯಕ್ರಮ ಮುಗಿಸಿ ನಂತರ ಅಲ್ಲಿಗೆ ಹೋಗಿ ನಾವು ರಾಮನ ದರ್ಶನ ಪೂಜೆಯಲ್ಲಿ ನಾವು ಪಾಲ್ಗೊಳ್ತೇವೆ.
ಸ್ವಾಮಿ, ಕಡೆಯದಾಗಿ ಅಯೋಧ್ಯೆ ರಾಮ ಮಂದಿರ ಮುಂಬರುವಂತಹ ಒಂದು ಲೋಕಸಭಾ ಚುನಾವಣೆಯ ಒಂದು ಟ್ರಿಕ್ಕು, ಒಂದು ನಾಟಕ ಅಂತ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ನವರಿಗೆ ಅಥವಾ ವಿಪಕ್ಷಕ್ಕೆ ಆಹ್ವಾನ ಹೋದರೂ ಕೂಡ ಅದನ್ನು ತಿರಸ್ಕರಿಸಿದ್ದಾರೆ. ಸಪ್ತ ಮೋಕ್ಷ ಕ್ಷೇತ್ರಗಳಲ್ಲಿ ಒಂದಾದಂತಹ ಅಯೋಧ್ಯೆ ಕ್ಷೇತ್ರದ ಒಂದು ಆಹ್ವಾನವನ್ನು ತಿರಸ್ಕರಿಸಿದ್ದಾರೆ. ಈ ಒಂದು ನಿಲುವುಗಳಿಗೆ ಏನು ಹೇಳೋದಕ್ಕೆ ಬಯಸ್ತಾರೆ?
ಸಪ್ತೈತೆ ಮೋಕ್ಷದಾಯಕಾಹ ಎಂಬುದಾಗಿ ಹೇಳಿ ಅಯೋಧ್ಯ ಮಥುರಾಮಾಯ ಅಂಥೇಳಿ ಅದರಲ್ಲಿ ಪ್ರಥಮ ಮೋಕ್ಷದಾಯಕ ಕ್ಷೇತ್ರವಾಗಿ ಅಯೋಧ್ಯೆಯನ್ನು ಶಾಸ್ತ್ರಗಳಲ್ಲಿ ಹೇಳಿದೆ. ಅಂತಹ ಕ್ಷೇತ್ರ ನಮ್ಮ ಹಿಂದೂಗಳಿಗೆ ಮಾತ್ರ ಅಥವಾ ಯಾವುದೇ ಒಂದು ಸಮುದಾಯದವರಿಗೆ ಮಾತ್ರ ಅಲ್ಲ, ಸಮಸ್ತ ಭಾರತೀಯರಿಗೂ ಕೂಡ ಮುಖ್ಯವಾದಂಥ ಒಂದು ಕ್ಷೇತ್ರ. ಇಲ್ಲಿ ನಿರ್ಮಾಣವಾಗ್ತಾ ಇರುವಂಥ ರಾಮ ಮಂದಿರ ನಮ್ಮೆಲ್ಲರ ಅಪೇಕ್ಷೆ. ಜೊತೆಗೆ ಇದನ್ನು ಯಾವುದೇ ವ್ಯಕ್ತಿಗಳಾಗಲಿ, ಯಾವುದೇ ಪಕ್ಷದವರಾಗಲಿ ರಾಜಕೀಯವಾಗಿ ಇದನ್ನು ಯಾರೂ ಚಿಂತಿಸಬಾರ್ದು. ಇದು ರಾಜಕೀಯಕ್ಕೆ ಅತೀತವಾದಂತಹ ಭಾವನಾತ್ಮಕವಾದ ಮತ್ತು ಧಾರ್ಮಿಕವಾದಂತಹ ಒಂದು ಕಾರ್ಯಕ್ರಮವಾದ್ದರಿಂದ ಎಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಳ್ಬೇಕು. ಏನೇ ಆದರೂ ಕೂಡ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಭಾಗಿಗಳಾಗಿ ನಮ್ಮ ದೇಶದ ಉತ್ಸವವನ್ನಾಗಿ ಸಂಭ್ರಮವನ್ನು ಆಚರಿಸುವಂಥದ್ದು ದೇಶಕ್ಕೂ ಕ್ಷೇಮ, ನಮ್ಮ ಸ ಭಾರತೀಯ ಸಂಸ್ಕೃತಿಗೂ ಇದೊಂದು ಕ್ಷೇಮದಾಯಕ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತೇವೆ.